ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಸೇರಿಕೊಂಡು ಇಲ್ಲಿ ಭಾಗ್ಯನ ಕೆಲಸದಿಂದ ಹೊರಗಡೆ ದಬ್ಸೋಕೆ ಏನೆಲ್ಲ ಮಾಡ್ಬೋದು ಎಲ್ಲವನ್ನ ಕೂಡ ಮಾಡೋಕೆ ರೆಡಿ ಆಗ್ತಿದ್ದಾರೆ. ಹಾಗಾದರೆ ಯಾಕಪ್ಪ ಏನಾಯಿತು ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಕೂಡ ಕುಸ್ತೋಗಿದ್ದಾರೆ. Because Kusuma ಮತ್ತು ಸುನಂದ್ ಅವರೇ ಹೇಳಿದ ಮಾತುಗಳು ಆ ರೀತಿ ಇದೆ. ನೀನು ಬದಲಾಗಬೇಕು, ತಾಂಡವ್ ಮನೆಗೆ ಬರಬೇಕು, ನನ್ನ ಮಗ ತಾಂಡವ್ ಮನೆಗೆ ಬಂದೇ ಬರ್ತಾನೆ, ಅವನು ಬಂದಾಗ ನೀನು ಹೀಗೆ ಇರಬೇಕು, ಯಾವುದೇ ಕಾರಣಕ್ಕೂ ಯಾವುದೇ ರೀತಿಲೂ ಕೂಡ ಚೇಂಜ್ ಆಗಬಾರ್ದು ಅಂತ ಕುಸುಮ ಅವ್ರು ಹೇಳ್ತಾರೆ. ನನ್ನ ಮಗಂಗೆ ನನ್ನ ಅಳಿಯಂಗೆ ಹೇಗೆ ಬೇಕು ಹಾಗೆ ನೀನು ಬದಲಾಗಬೇಕು. ತಾಂಡವೇನೋ ಸೋಲೋದಿಲ್ಲ, ಅವನು ಸೋಲೋದಿಲ್ಲ ಅಂತ ಗೊತ್ತಿದೆ, ಅವ್ನು ಬದಲಾಗಲ್ಲ ಅಂತ. ಅದೇ ಕಾರಣಕ್ಕೆ ಅವನಿಗೆ ಹೇಗೆ ಬೇಕೋ ಆ ರೀತಿ ನೀನು ಬದಲಾಗಬೇಕು ಅಂತ ಹೇಳಿ ಇಲ್ಲಿ ಸುನಂದವರು ಮಗಳ ಮೇಲೆ ಒತ್ತಡ ಹೇಳ್ತಿದ್ದಾರೆ. ಇದು ಎಷ್ಟು ಸರಿ ಅಂತ ಪೂಜಾ ಸುಂದರಿ ಎಲ್ಲ ಪ್ರಶ್ನೆ ಮಾಡಿದ್ರು ಕೂಡ ಸುನಂದ ಮತ್ತು ಕುಸುಮ ನಿರ್ಧಾರ ಬದಲಾಗ್ತಿಲ್ಲ. ಇದರ ನಡುವೆ ಅವರೇನೋ ಹೇಳಿ ಹೋಗ್ತಾರೆ, ಬಟ್ ನಿಜವಾಗ್ಲೂ ಭಾಗ್ಯ ಕುಸ್ತೋಗ್ತಾರೆ. ಆ ನಡುವೆ ಧರ್ಮ ಅಂಕಲ್ ಬಂದಿದ್ದೆ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡು ಭಾಗ್ಯ, ನಿಮ್ಮತ್ತೆ ನಿಮ್ಮಮ್ಮ ಮಾತಾಡ್ತಿರೋ ಮಾತುಗಳು ನಿಜವಾಗ್ಲೂ ನಿನಗೆ ಎಷ್ಟು ಕಷ್ಟ ಆಗ್ತದೆ ಅಂತ ನನಗೆ ಗೊತ್ತಾಗುತ್ತೆ ಮಗಳೇ, ದಯವಿಟ್ಟು ಕ್ಷಮಿಸು, ಇದಕ್ಕೆಲ್ಲ ಕಾರಣ ನನ್ನ ಮಗ, ನನ್ನ ಮಗ ಮಾಡೋ ತಪ್ಪುಗಳಿಗೆ ನೀನು ಅನುಭವಿಸ್ಬೇಕಾಗಿದೆ ಅಂತ ಹೇಳ್ತಿದ್ರೆ, ಅಯ್ಯೋ ಮಾವ ಯಾಕೆ ಆ ರೀತಿ ಮಾತಾಡ್ತಿದ್ರ, ನಿಜವಾಗ್ಲೂ ನೀವೆಲ್ಲ ನನ್ನ ಜೊತೆ ಇದ್ದೀರಾ ಅಲ್ವಾ, ಅದಕ್ಕಿಂತ ನನಗೆ ಇನ್ನೇನು ಬೇಕು, ನೀವು ನನ್ನ ಜೊತೆ ಇದ್ರೆ ಅದಕ್ಕಿಂತ ಧೈರ್ಯ ಇನ್ನೇನೂ ಕೂಡ ಇಲ್ಲ ಅಂತ ಹೇಳಿ ಭಾಗ್ಯ ಕಣ್ಣೀರು ಹಾಕ್ತಾರೆ. ತದನಂತರ ಇಲ್ಲಿ ತನ್ವಿ ತನ್ನ ಫ್ರೆಂಡ್ ಜೊತೆ ಮಾತಾಡ್ತಿದ್ದಾಳೆ. ಅಲ್ಲಿ ಫ್ರೆಂಡ್ ಕೂಡ ಕೋರ್ಸಿನ ವಿಷಯವಾಗಿ ಫೋನಲ್ಲಿ ಮಾತಾಡಬೇಕಿದ್ರೆ ಭಾಗ್ಯ ಹೊರಗಡೆ ನಿಂತು ಎಲ್ಲವನ್ನ ಕೂಡ ಕೇಳಿಸ್ಕೊತಿದ್ದಾರೆ. ಆ ಕಡೆಯಿಂದ ಆದಷ್ಟು ಬೇಗ ಕೋರ್ಸ್ಗೆ ಜಾಯಿನ್ ಆಗು ತನ್ವಿ, ಲಾಸ್ಟ್ ಡೇಟು ನಾಳೆನೆ. ಹೌದು, ಈ ರೀತಿ ಮಾತಾಡ್ತೀನಿ ಅಂತ ತಪ್ಪು ತಿಳ್ಕೊಬೇಡ, ನಿಮ್ಮಮ್ಮಂಗೆ ಅಷ್ಟೆಲ್ಲ ದುಡ್ಡು ಹೊಂದ್ಸೋಕ್ಕಾಗತ್ತಾ ಅಂದಾಗ ನಮ್ಮಮ್ಮನ ಕೈಲಿ ಯಾಕಾಗೋದಿಲ್ಲ, ನಮ್ಮಮ್ಮ ಎಷ್ಟು ಬೇಕಿದ್ರೂ ಹೊಂದಿಸ್ತಾರೆ, ಮನೆಯವ್ರಿಗೆ ಮಕ್ಕಳಿಗೆ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಮಾಡೋದಿಲ್ಲ, ಅವ್ರಿಗೆ ಏನು ಬೇಕೋ ಅದನ್ನು ಅವರು ಪ್ರೊವೈಡ್ ಮಾಡೇ ಮಾಡ್ತಾರೆ. ನಮ್ಮಮ್ಮ ಏನು ಸಾಮಾನ್ಯನ ದೊಡ್ಡ ಶೆಫ್ ನಮ್ಮಮ್ಮ, ನಮ್ಮಮ್ಮಂಗೇನಿದೇನು ಕಷ್ಟ ಆಗೋದಿಲ್ಲ, ನಾಳೆ ಅಷ್ಟರಲ್ಲಿ ನಾನು ಫೀಸ್ ಕಟ್ಬಿಡ್ತೀನಿ ಅಂತ ತನ್ವಿ ಹೇಳ್ತಾಳೆ. ಅಮ್ಮನ ಬಗ್ಗೆ ತುಂಬ ಪ್ರೌಡಾಗಿ ಮಾತಾಡಿದ ಮಾತುಗಳು ನಿಜವಾಗ್ಲೂ ಭಾಗ್ಯಗೆ ಇಷ್ಟ ಆಗತ್ತೆ. ತದನಂತರ ಕಾಲ್ ಕಟ್ ಮಾಡ್ತಿದ್ದಾಗೆ ಅಮ್ಮನ ನೋಡಿದೆ, ಅಮ್ಮ ನಿಜವಾಗ್ಲೂ ನೀನು ಫೀಸ್ ಕಟ್ತೀಯ ಅಲ್ವಾ, ನಿನಗೇನು ಪ್ರಾಬ್ಲಮ್ ಆಗಲ್ಲ ಅಲ್ವಾ, ತುಂಬ ಹೋಪ್ಸಲ್ಲಿ ನಾನು ಓವರ್ ಕಾನ್ಫಿಡೆನ್ಸಲ್ಲಿ ಮಾತಾಡ್ಬಿಟ್ಟೆ, ನಿನಗೆ ಕಷ್ಟ ಆಗತ್ತಾ, ಕಟ್ಟೋಕ್ಕಾಗೋದಿಲ್ವಾ ಅಂತ ತನ್ವಿ ಭಾಗ್ಯನ ಕೇಳಿದಾಗ, ಖಂಡಿತ ಮಗಳೇ ಆ ರೀತಿ ಏನು ಅನ್ಕೋಬೇಡ, ಎಲ್ಲ ಕೂಡ ಸಾಧ್ಯ ಆಗತ್ತೆ, ನಾನು ನಿನ್ನ ಕೋರ್ಸ್ಗೆ ಫೀಸನ್ನು ಕಟ್ಟೆ ಕಟ್ತೀನಿ ಅಂತ ಕೂಡ ಹೇಳ್ತಾರೆ ಇಲ್ಲಿ ಭಾಗ್ಯ. ಇದರಿಂದಾಗಿ ಮಗಳಿಗೆ ತುಂಬಾ ಖುಷಿ ಆಗ್ಬಿಡತ್ತೆ. ನಂತರ ತಾಂಡವ ಶ್ರೇಷ್ಠ ಮನೆಗೆ ಹೋಗ್ತಿದ್ದಾರೆ. ಹೋಗೋ ದಾರಿಲಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಫೈನಲಿ ನಾನು ಅನ್ಕೊಂಡಿದ್ದ ಕೆಲಸ ಆಯಿತು, ನಾನು ಅಲ್ಲಿ ಯಾಕೆ ಹೋದ್ನೋ ಆ ಕೆಲಸ ಆಯಿತು, ಹಳ್ಳಕ್ಕೆ ಫೈನಲಿ ಬಿದ್ದಿದ್ದಾಯಿತು. ಮೊದಲನೇ ಹಳ್ಳಕ್ಕೆ ಬೀಳಬೇಕಾಗಿದ್ದದ್ದೇ ಮಿಕ್ಕ ನನ್ನಮ್ಮ, ಅವ್ರು ಬಿದ್ದರು ಅಂದಮೇಲೆ ಇನ್ನು ಬೇರೆಯವ್ರನ್ನ ಬೀಳ್ಸೋದೇನು ಕಷ್ಟ ಇಲ್ಲ. ಮುಖ್ಯವಾಗಿ ಅತ್ತೆ ಮತ್ತು ಅಮ್ಮ ಇಬ್ಬರು ಕೂಡ ನನ್ನ ಪರ ನಿಂತ್ಕೊಂಡಿದ್ದಾರೆ ಅಂದರೆ ಖಂಡಿತ ಹೀಗೆ ಹೋಗಿ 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 ಅವರನ್ನು ನಿಜವಾಗ್ಲೂ ನನಗೆ ಹೇಗೆ ಬೇಕೋ ಹಾಗೆ ತಿರುಗಿಸ್ಕೊಂಡಿದ್ದೆ ಇಲ್ಲಿ ಭಾಗ್ಯನ ಮನೆಯಿಂದ ಹೊರಗಡೆ ಹಾಕ್ಬೋದು, ಅವರು ಆಲ್ರೆಡಿ ನನ್ನ ಕೈಗೊಂಬೆ ಆಗಿದ್ದಾರೆ ಅಂತ ಹೇಳಿ ತಾಂಡವ್ ಫುಲ್ ಖುಷಿ ಪಡ್ತಿದ್ದಾರೆ.
Because ಅವರು ಮನೆಗೆ ಹೋಗಿದ್ದ ಕಾರಣನೇ ಅಲ್ಲಿ ಅವರನ್ನು ಬುಟ್ಟಿಗೆ ಬೀಳಿಸ್ಕೊಳ್ಳೋದು. ಬಟ್ ಅದು ತುಂಬ ಸಕ್ಸಸ್ ಆಯಿತು ಅಂತ ತಾಂಡವ್ ಅಂದ್ಕೊಂಡಿದ್ದಾರೆ. ಜೊತೆಗೆ ಶ್ರೇಷ್ಠ ತಾಂಡವ್ಗೋಸ್ಕರ ಕಾಂಟಿನೆಂಟಲ್ ಡಿಶ್ ಮಾಡಿಕೊಂಡು ಕಾಯ್ತಿದ್ದಾರೆ. ತಾಂಡವ್ ಮನೆಗೆ ಬರ್ತಿದ್ದಾಗೆ ಎಲ್ಲ ಡೆಕೋರೇಷನ್ನ ನೋಡಿದೆ. ಏನು ತಾಂಡವ್, ಎಲ್ಲ ಹೋಗಿದೆ ನೀನು? ನಿನಗೋಸ್ಕರ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಕಾಯ್ತಾ ಇದ್ರೆ ನೀನು ನೋಡಿದ್ರೆ ಬರಲೇ ಇಲ್ವಲ್ಲ ಅಂತ ಹೇಳ್ತಿದ್ರೆ, ಅದು ಮೀಟಿಂಗ್ ಇತ್ತು ಶ್ರೇಷ್ಠ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠಾಗ ಅನುಮಾನ, ಯಾವುದೇ ಮೀಟಿಂಗ್ ಇಲ್ಲ ಅಂತ. ಆದರೂ ಕೂಡ ಸರಿ ಆಯಿತು ಬಿಡು, ಮೊದಲು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಾ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ತಾಂಡವ್ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿದ್ದೆ, ಇದನ್ನೆಲ್ಲ ತಿನ್ಬೇಕು, ಆಲ್ರೆಡಿ ಹೊಟ್ಟೆ ಫುಲ್ ಆಗಿಬಿಟ್ಟಿದೆ, ಏನಪ್ಪ ಮಾಡೋದು ಅಂತ ಹೇಳಿ ಪೆಚ್ಚಾಡ್ತಿದ್ದಾರೆ. ಈ ಕಡೆ ಶ್ರೇಷ್ಠ, ಏನಾಯಿತು ತಾಂಡವ್, ಹೊರಗಡೆ ಏನಾದರೂ ತಿನ್ಕೊಂಡು ಬಂದ್ಯೋ ಹೇಗೆ ಅಂದಾಗ, ಇಲ್ಲ ಶ್ರೇಷ್ಠ, ನಾನೇ ತಿನ್ಕೊಂಡು ಬರಲಿ ಅಂತ ಹೇಳ್ತಾರೆ. ಹೀಗಿದೆ ಅಂತ ಟೇಸ್ಟ್ ಮಾಡಿ ನೋಡು, ಎಷ್ಟು ಚೆಂದ ಮಾಡಿದೆ ನಿನಗೋಸ್ಕರ ಅಂತ ಹೇಳಿ ಬಡಿಸ್ತಾಳೆ. ಈ ಕಡೆ ತಿನ್ನೋಕೆ ಆಗ್ತಿಲ್ಲ, ಏನು ಮಾತಾಡಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ. ತುಂಬ ಚೆನ್ನಾಗಿ ಮಾಡಿದೆ ಶ್ರೇಷ್ಠ, ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದೆ, ತುಂಬ ಖುಷಿ ಆಗ್ತದೆ ನನಗೆ ಅಂತ ಹೇಳ್ತಾರೆ. ಜೊತೆಗೆ ನಾನೊಬ್ಬನೇ ತಿಂದರೆ ಆಯ್ತಾ, ನೀನು ಕೂಡ ಟೇಸ್ಟ್ ಮಾಡಬೇಕಲ್ವಾ, ಕಷ್ಟಪಟ್ಟು ಮಾಡಿದ್ಯಾ ಅಂತ ಹೇಳಿ ಅವ್ರಿಗೂ ಕೂಡ ಬಡಿಸ್ತಾರೆ. ಈ ಕಡೆ ಶ್ರೇಷ್ಠ ತಿಂತಿದ್ದಾರೆ, ಬಟ್ ತಾಂಡವ್ ತಿಂತಿಲ್ಲ. ಏನದು ತಾಂಡವ್, ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ಬರೀ ಮಾತಾಡೋದೇ ಆಯಿತು, ತಿಂತಾನೆ ಇಲ್ಲ ನೀನು, ಏನು ತಿನ್ಕಿನ್ಕೊಂಡು ಬಂದಿದ್ಯಾ ಹೇಗೆ ಹೊರಗಡೆ, ನಿಜ ಹೇಳು ಅಂದಾಗ, ಹೌದು ಶ್ರೇಷ್ಠ, ಹೊಟ್ಟೆ ತುಂಬ ಫಿಲ್ ಆಗ್ಬಿಟ್ಟಿದೆ, ಮನೆಗೆ ಹೋಗಿದ್ದೆ, ಮನೇಲಿ ಅಮ್ಮ ಬಿಡಲಿಲ್ಲ, ಹಾಗಾಗಿ ಊಟ ಮಾಡ್ಕೊಂಡು ಬಂದೆ ಅಂದಾಗ ಶ್ರೇಷ್ಠ ಕೋಪ ಬಂದ್ಬಿಡುತ್ತೆ. ನನಗೆ ಗೊತ್ತಿತ್ತು ನೀನು ಇಂಥದ್ದೇ ಏನೋ ಕೆಲಸ ಮಾಡ್ತೀಯಾ ಅಂತ, ಯಾಕೆ ಹೋಗಿದ್ದೆ ಅವ್ರ ಮನೆಗೆ ಅಂತ ಕೇಳ್ತಿದ್ರೆ, ಅಯ್ಯೋ ಕೋಪ ಮಾಡ್ಕೋಬೇಡ ಶ್ರೇಷ್ಠ, ನಾನು ಹೋಗಿದ್ದಕ್ಕೆ ಕಾರಣ ಇದೆ, ನಾನು ಹೋಗಿದ್ದ ಕಾರಣನೇ ನಮ್ಮ ಒಳ್ಳೇದಕ್ಕೋಸ್ಕರ ಅಂತ ಹೇಳಿ ಪೂಸಿ ಹೊಡೆಯೋಕೆ ಶುರು ಮಾಡ್ಕೋತಿದ್ದಾರೆ. ಏನು ಮಾತಾಡ್ತಿದ್ಯಾ ತಾಂಡವ್ ಅಂದಾಗ, ಹೌದು ಶ್ರೇಷ್ಠ, ನಾನಲ್ಲಿ ಹೋಗಿದ್ದೆ, ನಿಜ ಹೇಳಬೇಕು ಅಂದರೆ ನಾನು ನೀನು ಅಲ್ಲಿರ್ಬೇಕಾಗಿತ್ತು, ನಮ್ಮ ಮನೆ ಜಾಗ ಅದು, ಆದರೆ ಅಲ್ಲಿರೋದು ಭಾಗ್ಯ, ಅದೇ ಕಾರಣಕ್ಕೆ ಅವ್ರನ್ನ ಬುಟ್ಟಿಗೆ ಹಾಕೊಂಡು ಭಾಗ್ಯನ ಮನೆಯಿಂದ ಓಡಿಸ್ಬೇಕು ಅಂತ ನಾನು ಅಲ್ಲಿ ಹೋಗಿದ್ದು, ನನ್ನಮ್ಮ ಖಂಡಿತವಾಗ್ಲೂ ನನ್ನ ಹಳ್ಳಕ್ಕೆ ಬಿದ್ದಾಯಿತು ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ತಾಂಡವ್, ನಿಮ್ಮಮ್ಮ ನಾಟಕ ಮಾಡ್ತಾರೆ ನಿನಗೆ ಗೊತ್ತಿಲ್ಲ ಅಂದಾಗ, ಈ ಬಾರಿ ಖಂಡಿತ ನಾಟಕ ಮಾಡ್ತಿಲ್ಲ ಶ್ರೇಷ್ಠ ಅಂತ ಹೇಳ್ತಿದ್ದಾರೆ ತಾಂಡವ್. ಆದರೂ ಕೂಡ ಭಾಗ್ಯನು ನೀನು ಅಂತ ಬಂದಾಗ ನಿಮ್ಮ ಮನೆಯವರು ಆಯ್ಕೆ ಮಾಡ್ಕೊಳ್ಳೋದೇ ಭಾಗ್ಯನ ಅಂತ ಶ್ರೇಷ್ಠ ಹೇಳಿದಾಗ, ಹೌದು ಅದೇ ಆಗ್ತಿರೋದು, ಅವಳು ಅವತ್ತಿಂದ ಇವತ್ತು ತನಕ ಅತ್ತೆ ಮಾವ ಅನ್ಕೊಂಡು ಅವ್ರ ಪ್ರೀತಿನ ಗಳಿಸ್ಕೊಂಡು ಅವರು ಅವಳ ಕಡೆನ ವಾಲೋ ಹಾಗೆ ಮಾಡ್ಕೊಂಡಿದ್ದಾರೆ. ಈಗ ಬೇರೆ ಅಪ್ಪನ ಕಾರ್ ಕೊಡಿಸ್ತಿದ್ದಾಳೆ, ನಮ್ಮಪ್ಪ ನನ್ನ ಸೊಸೆ ಕಾರ್ ಕೊಡಿಸ್ತಿದ್ದಾಳೆ, ನೀನೇನು ಮಾಡಿದ್ಯಾ ಮಗನಾಗಿ ಅಂತ ಫುಲ್ ನನ್ನ ಕಂಡ್ರೆ ಕೆಂಡ ಕಾರ್ತಿದ್ದಾರೆ. ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ, ನೋಡು ತಾಂಡವ್, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀಯ, ಅವಳು ಇಷ್ಟೆಲ್ಲ ಯಾಕೆ ಮಾಡ್ತಿದ್ದಾಳೆ ಹೇಳು, ಕೈ ತುಂಬ ಸಂಬಳ ಬರುತ್ತೆ ಅಂತ ಅಂದಾಗ, ಹೌದು ಸಂಬಳ ಬರುತ್ತೆ, ಅದು ಎಷ್ಟು ಸ್ಯಾಲ್ರಿ ಕೊಡ್ತಿದ್ದಾರೋ ಏನೋ, ಅಷ್ಟು ಮಟ್ಟಕ್ಕೆ ಖರ್ಚು ಮಾಡ್ತಿದ್ದಾಳೆ ಅವಳು ಅಂತ ತಾಂಡವ್ ಹೇಳ್ತಾರೆ. ಕೆಲಸ ಇದ್ರೆ ತಾನೇ ಅದೆಲ್ಲ, ಕೆಲಸದಲ್ಲಿ ಅವಳ ಮರ್ಯಾದೆ ಹೋಯ್ತು ಅಂದರೆ, ಕೆಲಸ ಹೋಯ್ತು ಅಂದರೆ ಅವಳು ಏನು ಮಾಡ್ಕೋತಾಳೆ ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ, ಹೌದಲ್ವ ಶ್ರೇಷ್ಠ, ಸಖತ್ತಾಗೆ ಹೇಳ್ದೆ, ಖಂಡಿತ ಅವಳು ಕೆಲಸದಿಂದ ಅವಮಾನ ಅನುಭವಿಸ್ಕೊಂಡು ಹೊರಗಡೆ ಬರಬೇಕು, ಆ ರೀತಿ ಮಾಡಿದ್ರೆ ಖಂಡಿತ ನಮ್ಮ ಕೆಲಸ ಸಕ್ಸಸ್ ಆಗತ್ತೆ ಅಂತ ಹೇಳಿ ತಾಂಡವ್ ಶ್ರೇಷ್ಠ ಪ್ಲ್ಯಾನ್ ಮಾಡಿದ್ದೆ. ಭಾಗ್ಯಾಗೆ ಅವರ ರೆಸ್ಟೋರೆಂಟಲ್ಲಿ ಅವಮಾನ ಮಾಡಿ ಹೊರಗಡೆ ದಬ್ಬೋ ರೀತಿ ಪ್ಲ್ಯಾನ್ ಮಾಡ್ತಿದ್ದಾರೆ. ತದನಂತರ ಈ ಕಡೆ ಕುಸುಮವರು ಪುರೋಹಿತರಿಗೆ ಕಾಲ್ ಮಾಡ್ತಾರೆ. ಪುರೋಹಿತರಿಗೆ ಕಾಲ್ ಮಾಡಿ, ನೀವು ಯಾವುದೋ ಪೂಜೆ ಅಂತ ಹೇಳಿದ್ರಲ್ವ, ನನ್ನ ಸೊಸೆ ಮನೆಯಿಂದ ಹೊರಗಡೆ ಹೋದರೆ ಕೆಟ್ಟದ್ದಾಗುತ್ತೆ, ಮನೆಗೆ ಒಳ್ಳೇದಾಗೋದಿಲ್ಲ ಅಂತ. ಆದರೆ ಇವತ್ತು ಏನು ಮಾಡೋದು, ನನ್ನ ಮಗ ಮತ್ತು ಸೊಸೆ ಇಬ್ಬರು ಕೂಡ ವಿಧಿಲಿಖಿತ ಇರ್ಬೋದು ಜೊತೇಲಿರೋದು. ಆದರೆ ನನ್ನ ಮಗ ಮತ್ತು ಸೊಸೆ ಇಬ್ಬರು ಕೂಡ ಅವರ ವೈಯಕ್ತಿಕ ಕಾರಣದಿಂದ ಜೊತೆಲಿರೋಕೆ ಆಗ್ತಿಲ್ಲ, ಏನು ಮಾಡೋದು ಅಂತ ಕೇಳ್ತಿದ್ರೆ, ಮೊದಲು ನಿಮ್ಮ ಸೊಸೆ ಮತ್ತು ಮಗನ ಜಾತಕ ತೊಗೊಂಡು ಬನ್ನಿ, ಮತ್ತೇನಾದರೂ ನೋಡಿ ಪೂಜೆ ಗೀಜೆ ಇದ್ದರೆ ನೋಡೋಣ, ಆದರೆ ನಿಮ್ಮ ಸೊಸೆ ಮನೆಯಿಂದ ಹೋದ್ರಂತೂ ಖಂಡಿತ ಒಳ್ಳೇದಾಗೋದಿಲ್ಲ ಅಂತ ಹೇಳ್ತಾರೆ. ಖಂಡಿತ ಬರ್ತೀವಿ ಅಂತ ಹೇಳ್ತಿದ್ದಾಗೆ ಈ ಕಡೆ ಸುನಂದ್ ಅವ್ರು ಬಂದು ಕುಸುಮ ಅವ್ರ ಹತ್ರ ನಿಂತ್ಕೋತಾರೆ. ಯಾಕ್ರಿ, ಏನು ಜಗಳ ಆಡೋಕೆ ಬಂದ್ರ ನೀವು ನನ್ನ ಹತ್ರ ಅಂತ ಕೇಳಿದಕ್ಕೆ, ನಾನು ಯಾಕೆ ನಿಮ್ಮ ಜೊತೆ ಜಗಳ ಆಡಿ, ಖಂಡಿತ ಅಂತೂ ನಾನಂತೂ ನಿಮ್ಮ ಜೊತೆ ಜಗಳ ಆಡೋದಿಲ್ಲ ಅಂದಾಗ, ಯಾಕಪ್ಪ ಇದು ಇಷ್ಟು ಮಟ್ಟಿಗೆ ಮಾತಾಡ್ತಿದ್ರ ಅಂದಾಗ, ಯಾಕೆ ಅಂದರೆ ನನಗೇನು ಬೇಕೋ ನೀವು ಕೂಡ ಅದನ್ನೇ ಮಾಡ್ತಿರ್ಬೇಕಿದ್ರೆ ನಾನ್ಯಾಕೆ ನಿಮ್ಮ ಜೊತೆ ಜಗಳ ಆಡಬೇಕು, ನನ್ನ ಮಗಳು ಗಂಡನ ಜೊತೆ ಬಾಳಬೇಕು ಅನ್ನೋದು ನೀವು ಕೂಡ ಅದಕ್ಕೋಸ್ಕರ ಎಲ್ಲವನ್ನ ಕೂಡ ಮಾಡ್ತಿದ್ದೀರಾ. ನನಗೆ ಮೊದಲು ಬೇಜಾರಿತ್ತು, ಆದರೆ ಇವತ್ತು ನನಗೆ ಏನು ಬೇಕೋ ಅದೇ ರೀತಿ ನೀವು ಕೂಡ ನಡ್ಕೋತಿದ್ದೀರಾ ಅಂತ ಹೇಳಿದಾಗ, ಆದರೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಭಾಗ್ಯ ಬದಲಾಗಬಾರ್ದು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರ ಬೀಗ್ತಿಯಮ್ಮ ನೀವು ಅಂದಾಗ, ಹೌದು, ಯಾಕೆ ಅವಳೇ ಬದಲಾಗಬೇಕು, ಯಾಕೆ ಅವಳೇ ಸ್ವಾಭಿಮಾನ ಬಿಡಬೇಕು ಅಂತ ಕೇಳ್ತಿದ್ರೆ, ಗಂಡ ಅಂದಮೇಲೆ ಜೀವನ ಅಂದಮೇಲೆ ಸೋತು ಹೋಗೋಕ್ಕಾಗತ್ತೆ ಅಂದಾಗ, ಅವಳು ಎಷ್ಟು ಸೋಲ್ಬಹುದು ಅಷ್ಟೆಲ್ಲ ಸೋತದಾಳೆ, ಆದರೆ ಅವಳು ಯಾವುದೇ ಕಾರಣಕ್ಕೂ ಬದಲಾಗಬಾರ್ದು, ಆದರೆ ನನ್ನ ಮಗ ಸೊಸೆ ಜೊತೆಲಿರಬೇಕು, ಆದರೆ ಭಾಗ್ಯ ಮಾತ್ರ ಈಗ ಹೇಗಿದ್ದಾಳೋ ಅವಳ ಸ್ವಾಭಿಮಾನಕ್ಕೆ ಧಕ್ಕೆ ಬಾರ್ದಾಗೆ ಹಾಗೆ ಇರಬೇಕು ಅಂತ ಕುಸುಮ ಅವರು ಹೇಳ್ತಾರೆ. ಬಟ್ ಇಲ್ಲಿ ಸುನಂದ್ ಅವರು ಹಾಗೆ ನೀವು ಅನ್ಕೊಳ್ಳಿ, ಆದರೆ ನನಗಂತೂ ತುಂಬ ಚೆನ್ನಾಗೊತ್ತು ಯಾರನ್ನ ಎಲ್ಲಿ ಬಗ್ಗಿಸ್ಬೇಕು, ಯಾರ ಕಾಲನ್ನ ಎಲ್ಲಿ ಮುರಿಬೇಕು ಅನ್ನೋದು. ನನ್ನ ಮಗ, ನನ್ನ ಮಗಳು ಮತ್ತು ಅಳಿಯ ಸರಿಯಾಗಿ ಚೆನ್ನಾಗಿ ಬಾಳಬೇಕು ಜೊತೆಯಾಗಿ, ಅದಕ್ಕೋಸ್ಕರ ನನ್ನ ಮಗಳನ್ನ ಬೇಕಾದರೆ ತಗ್ಗಿಸ್ತೀನಿ, ಕುಗ್ಗಿಸ್ತೀನಿ ಅಂತ ಹೇಳಿ ಸುನಂದ್ ಅವರು ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಮುಂದೇನಾಗುತ್ತೆ? ಇಲ್ಲಿ ಭಾಗ್ಯ ಕೆಲಸ ಹೋಗೋದ್ರಲ್ಲಿದೆ, ಆ ಕಡೆ ತನ್ವಿ ಫೀಸ್ ಕಟ್ಟಬೇಕಾಗಿದೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಅವಮಾನ ಅನುಭವಿಸಿ ಹೋಟೆಲಿಂದ ಹೊರಗಡೆ ಬರ್ತಾರೆ.